ಅಜ್ಜಂಪುರ, ಚಿಕ್ಕಮಗಳೂರು ರಿಪೀಟ್ ಮತ್ತೆ ಬರಬೇಕಾಗ ಅಜ್ಜಂಪುರ ಆಗಿದೆ. ಆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎರಡು ಹೊಸ ತಾಲೂಕು, ಚೇಳೂರು, ಮಂಚೇನಹಳ್ಳಿ ಎರಡಕ್ಕೂ ಕೂಡ ಪ್ರಜಾಸೌಧವನ್ನು ಮಂಜೂರು ಮಾಡಿದ್ದೇವೆ. ಜಿಲ್ಲಾಧಿಕಾರಿಗಳು ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಿಂದ ಸ್ವೀಕಾರ ಮಾಡಿದ್ದಾರೆ.
ಕೊಟ್ಟು ಆಮೇಲೆ ಬದಲಾವಣೆ ಮಾಡ್ಕೊಳ್ಳೋಣ.
ದಾವಣಗೆರೆ, ನ್ಯಾಮತಿ ಹೊಸ ಮುಂದಿನ ಕ್ರಮಕ್ಕೆ ಎರಡ್ ಸಾವಿರದ ಹದಿನೇಳು ಹದಿನೆಂಟು ಹದಿನೆಂಟು ಹತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ಸುಮಾರು ಅರವತ್ತ ಮೂರು ಹೊಸ ತಾಲೂಕುಗಳನ್ನ ನಾವು ರಚನೆ ಮಾಡಿದ್ದೇವೆ. ಹೊಸ ತಾಲೂಕು ರಚನೆಯ ಜನಗಳ ನಿರೀಕ್ಷೆ ಆಧಾರದ ಮೇಲೆ, ಜನಪ್ರತಿನಿಧಿಗಳ ಒತ್ತಡದ ಆಧಾರದ ಮೇಲೆ ಇವುಗಳನ್ನ ನಾವು ಹೊಸ ತಾಲೂಕುಗಳನ್ನ ಹಿಂದೆ ಸೃಜನೆ ಮಾಡಿದ್ದೇವೆ. ಹೋದ ಐದು ವರ್ಷದ ಅವಧಿಯಲ್ಲಿ ಅರವತ್ಮೂರು ತಾಲೂಕಿನಲ್ಲಿ ಕೇವಲ ಹದಿನಾಲ್ಕು ಹೊಸ ತಾಲೂಕಿಗೆ ಮಾತ್ರ ತಾಲೂಕು ಆಡಳಿತ ಸೌಧ ಕಟ್ಟಡವನ್ನ ಮಂಜೂರಾತಿಯನ್ನ ಮಾಡಿದ್ವಿ. ನಮ್ಮ ಸರ್ಕಾರ ಬಂದ ಮೇಲೆ ಈ ಆಡಳಿತ ಸೌಧಕ್ಕೆ ಪ್ರಜಾಸೌಧ ಅನ್ನುವ ಹೆಸರನ್ನ ಕೊಡೋದರ ಜೊತೆಗೆ ಏನು ಹಿಂದಿನ ಸರ್ಕಾರದಲ್ಲಿ ನಲವತ್ತೊಂಬತ್ತು ಹೊಸ ತಾಲೂಕುಗಳನ್ನ ತಾಲೂಕು ಆಡಳಿತ ಸೌಧ ಇಲ್ಲದೆ ಬಾಕಿ ಇಟ್ಟಿದ್ರು, ಆ ಹೊಸ ನಲವತ್ತೊಂಬತ್ತು ತಾಲೂಕುಗಳಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಪ್ರಜಾಸೌಧವನ್ನ ಮಂಜೂರು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯಮಂತ್ರಿಗಳ ಹಸ್ತದಿಂದ ಬಾಕಿ ಇದ್ದಂತ ಎಲ್ಲ ನಲವತ್ತೊಂಬತ್ತು ತಾಲೂಕುಗಳಿಗೂ ಇವತ್ತು ಪ್ರಜಾಸೌಧ ಮಂಜೂರಾತಿ ಪತ್ರವನ್ನ ಆಯಾ ಜಿಲ್ಲಾಧಿಕಾರಿಗಳಿಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳು ಹಸ್ತಾಂತರ ಮಾಡ್ತಾ ಇದ್ದಾರೆ.
ಬಿಡುಗಡೆ ಆಮೇಲೆ.
ಇದರೊಂದಿಗೆ ಅರವತ್ಮೂರು ತಾಲೂಕಿಗೂ ಕೂಡ ಪ್ರಜಾಸೌಧ ಮಂಜೂರು ಮಾಡಿದಾಗ ಆಗುತ್ತೆ. ಹೋದ ಐದು ವರ್ಷದಲ್ಲಿ ಬರೀ ಹದಿನಾಲ್ಕು ತಾಲೂಕು ಮಾತ್ರ ಆಗಿತ್ತು, ನಲವತ್ತೊಂಬತ್ತು ಬಾಕಿ ಇತ್ತು. ಇವತ್ತು ನಾವು ಸರ್ಕಾರ, ನಮ್ಮ ಸರ್ಕಾರ ಬಂದ ಎರಡು ವರ್ಷದ ಒಳಗಡೆ ಬಾಕಿ ಇರುವಂತ ಎಲ್ಲಾ ನಲವತ್ತೊಂಬತ್ತು ತಾಲೂಕುಗಳಿಗೂ ಪ್ರಜಾಸೌಧವನ್ನ ಮಂಜೂರು ಮಾಡಿ ಆ ತಾಲೂಕಿನ ಜನಗಳ ನಿರೀಕ್ಷೆ ಈಡೇರಿಸುವಂತ ಕಡೆಗೆ ನಮ್ಮ ಸರ್ಕಾರ ದೃಢವಾದಂತಹ ಹೆಜ್ಜೆಯನ್ನ ಇಟ್ಟಿದೆ. ಮತ್ತು ಯಾವುದೇ ಹೊಸ ತಾಲೂಕು ಕಾರ್ಯಪ್ರವೃತ್ತ ಆಗಬೇಕಾದ್ರೆ ಕನಿಷ್ಠ ತಾಲೂಕು ಪ್ರಜಾಸೌಧ ಅತ್ಯವಶ್ಯಕ. ಆ ಅತ್ಯವಶ್ಯಕ ಮೂಲಭೂತ ಸೌಕರ್ಯವನ್ನ ಪೂರೈಸುವಂತಹ ದಿಕ್ಕಿನಲ್ಲಿ ಮಾಡ್ತಾ ಇರೋದು ನಮ್ಮ ಸರ್ಕಾರಕ್ಕೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ನಾನು ಒಂದೊಂದು ಜಿಲ್ಲೆ ಆ, ಜಿ- ಒಂದೊಂದು ಜಿಲ್ಲೆಯ ಆ, ಹೆಸರನ್ನ ಕರೆದಾಗ ಆ, ತಾವು ಬಂದು ಅದನ್ನ ಸ್ವೀಕರಿಸಬೇಕು ಮಾನ್ಯ ಮುಖ್ಯಮಂತ್ರಿಗಳಿಂದ, ಉಪಮುಖ್ಯಮಂತ್ರಿಗಳಿಂದ ಅಂತ ಜಿಲ್ಲಾಧಿಕಾರಿಗಳನ್ನ ನಾನು ಮನವಿ ಮಾಡ್ತೇನೆ. ಮೊದಲಿಗೆ ಕಲಬುರಗಿ ಜಿಲ್ಲೆ. ಕಲಬುರಗಿ ಜಿಲ್ಲೆಯಲ್ಲಿ, ಅದಾದ ನಂತರ ಬೀದರ್. ಕಲಬುರಗಿ ಜಿಲ್ಲೆಯಲ್ಲಿ ಕಾಳಗಿ, ಕಮಲಾಪುರ, ಯಡ್ರಾಮಿ ಮತ್ತು ಆ, ಶಾಬಾದ್ ನಾಲ್ಕು ತಾಲೂಕುಗಳಿಗೆ ನಾವು ಪ್ರಜಾಸೌಧವನ್ನು ಮಂಜೂರು ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ತಾಲೂಕು ಕೂಡ ಆ, ಮಂಜೂರಾತಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ ಆ, ನೀಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ.
ಬೋರ್ಡ್ದಲ್ಲಿ ನಾವು ರಾಜ್ಯದ ಎಲ್ಲ ಆ, ಪ್ರಗತಿ ಮಾಹಿತಿಯನ್ನು
Release the dashboard.
ಎಲ್ಲ ಪ್ರಗತಿ ಮಾಹಿತಿಯನ್ನು ಸರ್ ಆನ್ ಟೈಮ್ ಆಗಿ, ರಿಯಲ್ ಟೈಮ್ ಆಗಿ, ಆನ್ಲೈನ್ ಆಗಿ ಅದನ್ನ ಪ್ರದರ್ಶಿಸುವಂತ ಒಂದು
ಇಲ್ಲ ಇಲ್ಲ ಇಲ್ಲ. Inauguration dashboard, e governance.
ಆ, ವ್ಯವಸ್ಥೆಯನ್ನು ಮಾಡಿದ್ದೀವಿ ಸರ್. ಎಲ್ಲ ಇಲಾಖೆಗಳಲ್ಲೂ ಫ್ಲಾಗ್ಶಿಪ್ ಪ್ರೋಗ್ರಾಮ್ಸ್ ಏನಿದೆ ಅಲ್ಲಿ ಆ, ಯಾವಾಗ ಪ್ರಗತಿ ಆಗ್ತದೆ ಆ ಮಾಹಿತಿಯನ್ನ ಈ ಡ್ಯಾಶ್ ಬೋರ್ಡ್ ನಲ್ಲಿ ತಾವು ಒಂದೇ ಸಲ ಕಾಣಬಹುದು ಸರ್. ಈಗ ಗ್ಯಾರಂಟೀಸ್ ಬಗ್ಗೆ ಆಗಲಿ ಅಥವಾ ನಮ್ದು ಕುಡಿಯೋ ನೀರ್ ಬಗ್ಗೆ ಆಗಲಿ ಸರ್, ಅದನ್ನ ಟ್ಯಾಪ್ ಮಾಡಿದ್ರೆ ಜಿಲ್ಲೆವಾರು, ತಾಲೂಕುವಾರು ಎಲ್ಲ ಮಾಹಿತಿ ಕೂಡ ಒಂದೇ ಇದರಲ್ಲಿ ಸಿಗುತ್ತೆ sir.
Inauguration inauguration
sir, ಅದು ಏನಾಗುತ್ತೆ ಸರ್ ಅಲ್ಲಿ website
dashboard inauguration sir.
Sir?
Sir, ತಾವು ಇದನ್ನ
Madam, ಅದು ತೋರಿಸ್ಬಿಟ್ರೆ ಚೆನ್ನಾಗಿರುತ್ತೆ ಮೇಡಮ್, ಸಾಕು.
ತೋರಿಸ್ಬಿಟ್ರೆ ಒಳ್ಳೆಯದು ಸರ್.
ಸರ್, ಸ್ವಲ್ಪ ಹತ್ರ ಬನ್ನಿ. ಸರ್, ಒಂದು ಸ್ವಲ್ಪ ಹತ್ರ ಬನ್ನಿ ಸರ್, ಈ ಕಡೆ ಸರ್.
ಹಾಂ.
ಹಾಂ ಸರ್, ಹಾಂ ಸರ್.
ಇಲ್ಲಿ ತಾವು ನಡೆಸಿದ ಸಭೆಯ ನಡವಳಿಯ ಆಕ್ಷನ್ ಟೇಕನ್ ಪ್ಲಾನ್ ಅನ್ನ, ಆಕ್ಷನ್ ಟೇಕನ್ ರಿಪೋರ್ಟ್ ಅನ್ನ ನಾವು ಸಲ್ಲಿಸಿದ್ದೀವಿ ಸರ್. ನನಗೆ ತುಂಬಾ ಸಂತೋಷ ಸರ್. ಬಹಳಷ್ಟು ಆ, ವಿಷಯಗಳು ತಮ್ಮ ನಿರ್ದೇಶನದಂತೆ ಸರ್ ನೂರಕ್ಕೆ ನೂರು ಜಿಲ್ಲಾಧಿಕಾರಿಗಳು, ಸಿಇಒಗಳು, ಆರ್ ಸಿಗಳು ಅವರು ಅದನ್ನ ಪೂರೈಸಿದ್ದಾರೆ ಸರ್. ಅದನ್ನ ಸರಿಯಾಗಿ ಕ್ರಮ ತಗೊಂಡಿದ್ದಾರೆ, ಶ್ರಮ ಪಟ್ಟಿದ್ದಾರೆ. ಆ, ಸಣ್ಣದಾಗಿ ಒಂದು ವಿವರವನ್ನು ಕೊಟ್ಟರೆ ಕುಡಿಯುವ ನೀರು ಬಗ್ಗೆ ನಾವು.